A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಆಲ್ರೆಡಿ ಬೇರೆ ಸ್ಟೇಷನ್ ಕೂಡ ಹೋಗಿ ಬಂದಿದ್ದೀರಾ. ಈಗ ಈಗ ಏನು ಮುಂಬರುವ ಏನು ಬಕ್ರೀದ್ ಹಬ್ಬದ ನಿಮಿತ್ತವಾಗಿ ಪ್ರತಿ ವರ್ಷದಂತೆಯೂ ಈ ವರ್ಷ ಕೂಡ ನಾವು ಪೂರ್ವಭಾವಿ ಸಭೆಯನ್ನು ಕರಿತೀವಿ. ಏಳನೇ ತಾರೀಕಿಗೆ ಬಕ್ರೀದ್ ಹಬ್ಬ ಇದೆ, ಅದರ ಸಲುವಾಗಿ ಅಂತ ತಮ್ಮೆಲ್ಲರನ್ನೂ ಇಲ್ಲಿ ಕರೆಸಿದ್ವಿ. ಸೊ ಮೊದಲು ತಾವೇ ಯಾವ ರೀತಿ ಅಂದರೆ, ಈಗ ಲಾಸ್ಟ್ ಇಯರು ಬಂದೋಬಸ್ತು ಎವ್ರಿ ಇಯರ್ ನಮ್ದು ಇರುತ್ತೆ. ಅದರಲ್ಲಿ ಸ್ಪೆಷಲ್ ಆಗಿ ಅಂದರೆ ಮತ್ತೊಳ್ಳಿ ಇವತ್ತು ಆರ್ ಸಿ ಬಿ ಮತ್ತು ಇದ್ರ ಫೈನಲ್ ಮ್ಯಾಚ್ ಇದೆ. ಸೊ ಇದು ಬಂದೋಬಸ್ತು ಕಂಟಿನ್ಯೂಷನ್ ಆಗಿ ಹೋಗ್ತಾ ಇದೆ. ಸೊ ಯಾವ ರೀತಿ ಅಂದರೆ, ಈಗ ನೀವು ಏನಾದರೂ ಅಂದ್ರೆ ಹೋದ ವರ್ಷ ಏನಾದರೂ ಕೂಡ ಸ್ವಲ್ಪ ಏನಾದರೂ ಇದು ಆಗಿದ್ರೆ ಕೂಡ ಇಲ್ಲಿ ಹೇಳಿದ್ರಂದ್ರೆ ಆ ರೀತಿಯಾಗಿ ನಾವು ಬಂದೋಬಸ್ತನ್ನು ಅಲ್ಟ್ರೇಷನ್ ಚೇಂಜಸನ್ನು ಮಾಡ್ಕೋತೀವಿ. ಒಂದೊಂದು ವಿಷಯ ಒಂದೊಂದು ಟೈಮ್ದಲ್ಲಿ ಇದು ಆಗ್ತವೆ. ಆ ರೀತಿಯಾಗಿ ನೀವು ಏನಾದರೂ ಯಾರಾದರೂ ಮುಖಂಡರು ತಮ್ಮ ಏರಿಯಾದಲ್ಲಿ ಆಗಿರಲಿ, ಬೇರೆ ಕಡೆ ಈ ರೀತಿ ಇಶ್ಯೂ ಆಗಿದ್ದನ್ನು ಸ್ವಲ್ಪ ಹೇಳಿದ್ರಂದ್ರೆ ನಾವು ಇದನ್ನು ಬಂದೋಬಸ್ತಲ್ಲಿ ಯಾವ ರೀತಿ ಕೊಡ್ಬೇಕು ಅನ್ನೋದನ್ನ ಇದು ಮಾಡ್ತೀವಿ. ಸೊ ಇನ್ನೊಂದು ತಮಗೆ ಪ್ರಮುಖವಾಗಿ ಹೇಳ್ಬೇಕಂದ್ರೆ, ಆ್ಯಕ್ಚುಲಿ ಚಾರ್ಲಿ ಸಾಹೇಬರು ಒಂದು ಕೇಸಲ್ಲಿ ಇನ್ವೆಸ್ಟಿಗೇಷನಲ್ಲಿ ಹೋಗಿದ್ದಾರೆ. ನಾಳೆ ಡಿ ಎಸ್ ಪಿ ಸಾಹೇಬ್ರದ್ದು ಇದೇ ಮೀಟಿಂಗು ಚೇತನಾ ಹಾಲ್ದಲ್ಲಿ ಇರುತ್ತೆ. ನಾವು ಬರೋಕ್ಕಿಂತ ಮುಂಚೆನೇ ಇದನ್ನೇ ಜಸ್ಟ್ ಡಿ ಎಸ್ ಪಿ ಸಾಹೇಬ್ರಿಗೆ ಮಾತಾಡಿದ್ದೀನಿ. ನಾಳೆ ಅವ್ರದ್ದು ಮೀಟಿಂಗ್ ಇರೋದ್ರಿಂದ ನಾಳೆನೇ ಎಲ್ಲರನ್ನೂ ಅಲ್ಲೇ ಕರೆಸ್ಕೊಂಡಂತೇಳಿ ಚೇತನಾ ಹಾಲ್ದಲ್ಲಿ ಅವರು ಮಾಡ್ತಾರೆ ಸಾಹೇಬ್. ಸೊ ಅದ್ರ ಸಲುವಾಗಿ ಅಂತ ತಮ್ಮನ್ನ ತಿಳಿಸ್ತಾ ಇದ್ದಾರೆ. ಏನೇ ವಿಷಯ ಇದ್ರು ಕೂಡ ಇಲ್ಲಿ ತಾವು ಹೇಳಿದ್ರಂದ್ರೆ ನಾವು ಅದ್ರ ಬಗ್ಗೆ ಏನಾದರೂ ಬಂದೋಬಸ್ತನ್ನು ಯಾವ ರೀತಿ ಮಾಡ್ಕೋಬೇಕು ಅನ್ನೋದನ್ನ ತಮಗೊಂದು ಅಡ್ವಾನ್ಸ್ ಆಗಿ ಪ್ರಿಪೇರ್ ಆಗ್ತೀವಿ. ಯಾರಾದರೂ ಮುಖಂಡರು ಮಾತಾಡ್ಕೇಸಿ ತಾವು ಹೇಳ್ ಹೇಳ್ಬೋದು. ಮತ್ತೆ ಏನೇನು ಏನಾದರೂ ವಿಶೇಷವಾಗಿ ಕಾರ್ಯಕ್ರಮಗಳು ಇದ್ರೆ ಆ ರೀತಿಯಾಗಿ ನೈಟ್ ತಾವೆಲ್ಲ ಇದಕ್ಕೆ ಹೋಗೋದಾಗಲಿ, ಕ್ರೌಡ್ ಆ ಟೈಮಲ್ಲಿ ಹಾಂ ಯಾರಾದರೂ ಮಾತಾಡ್ಕೇಸಿ
ಯಾಕೆ बोले बोलो इसमें है ही नहीं क्या भी।
ಇಲ್ಲ, ಏನಾದರೂ ವಿಶೇಷತೆಗಳು ಇದ್ರೆ ಈ ವರ್ಷ ಏನಾದರೂ ವಿಶೇಷತೆ ಮಾತಾಡ್ರಿ ಯಾರಾದರೂ.
ಮೊದಲನೇದಾಗಿ ನಾನು ಗಾಂಧಿ ಚೌಕ್ ಪಿ ಎಸ್ I ಸಾಹೇಬರಿಗೆ thanks ಹೇಳಿ ಇವತ್ತು ಕರೆದಿದ್ದಿ ಪೀಸ್ ಮೀಟಿಂಗ್ಗೆ. ಈ ಪೀಸ್ ಮೀಟಿಂಗ್ನಲ್ಲಿ ನಮ್ಮ ಬಕ್ರೀದ್ ಹಬ್ಬದ ಪ್ರಯುಕ್ತವಾಗಿ ಏನು ಕರೆದಿದ್ದಿ ಪೀಸ್ ಮೀಟಿಂಗ್ ಅದ. ಇದ್ರಾಗ ನಮ್ಮದು ಹಾಗೂ ಹಬ್ಬ, ಈ ಹಬ್ಬ ಒಂದು ಶಾಂತಿಯುತವಾಗಿ ನಡೆಯುವಂಥ ಹಬ್ಬ ಇದೆ. ಈ ಹಬ್ಬನಾಗ ಯಾವುದೇ ಥರದ್ದು ಗಲಾಟೆ ಅಥವಾ ಯಾವುದೋ ಒಂದು ಫಂಕ್ಷನ್ಸ್ ಏನು ಬ ಡಿ ಜೆ ಬ್ಯಾಂಜೋ ಏನೂ ಇರಂಗಿಲ್ಲ. ಇದು ಒಂದು ಬರೇ ಒಂದು ನಮಾಜ್ ಕಾರ್ಯಕ್ರಮ ಇರ್ತೈತಿ. ಆ ನಮಾಜ್ ಆಗೋಣ ತಮ್ಮ ತಮ್ಮ ಮನ್ಯಾಗ ನಾವು ಏನು ಕಾನೂನಾತ್ಮಕವಾಗಿ ಏನು ನಮ್ದು ಇದು ಅದ ಕುರಿ ಆಗಲಿ ಅಥವಾ ಏನಾಗಲಿ ನಾವು ಏನು ಜುಬ್ಬಾ ಮಾಡ್ಕೊತೀನಿ ಏನು ಇದು ಮಾಡ್ತೀವಿ ಮಾಡ್ತೀವಿ. ಎಲ್ಲ ನಾವು ಸ್ವಚ್ಛಾಗಿ ಮಾಡ್ತೀವಿ ಮತ್ತು ಎಲ್ಲ ಹಿಂದೂ ಎಲ್ಲರೂ ಕೂಡಿ ಮಾಡೀವಿ, ಮುಂದೂ ಎಲ್ಲರೂ ಕೂಡಿಸಿ ಮಾಡ್ತೀವಿ ಅಂತ ಹೇಳಿ ಈ ಮಾತನ್ನು ಹೇಳಿ ನಾನು ಮಾತು ಮುಗಿಸ್ತೀನಿ.
ಬೇರೆ ಮತ್ತೆ ಬೇರೆ ಯಾರಾದರೂ ಹೇಳೋದಿದ್ರೆ?
ಎಲ್ಲ ಪೀಸ್ಫುಲ್ ಆಗಿ ಮಾಡ್ಬೋದು.
ಪೀಸ್ಫುಲ್ ಆಯ್ತು. ಏನೇ ವಿಶೇಷ ಅಂದ್ರೆ ಲಾಸ್ಟ್ ಟೈಮ್ ನಮ್ದು ಏನಾದರೂ ಬಂದೋಬಸ್ತು ಪೆನ್ನು ಕೊಡೋದಾಗಿರಬಹುದು, ಅಥವಾ ಈ ಟೈಮ್ದಲ್ಲಿ ಒಂದು ಟೈಮಿಂಗಲ್ಲಿ ಸಿಬ್ಬಂದಿ ಇರದೇ ಇರೋದು. ಈ ಟೈಮಿಂಗ್ ಯಾವ ಟೈಮಿಂಗ್ ಹೇಳ್ತಾರಲ್ಲ, ಅಟ್ಲೀಸ್ಟ್ ಆ ಟೈಮಿಂಗ್ ನಾವು ಟಾರ್ಗೆಟ್ ಮಾಡಿ ಸಿಬ್ಬಂದಿನ ಬಂದೋಬಸ್ತಿಗೆ ಕಳಿಸ್ತೀವಿ. ಈಗ ಏನಾಗುತ್ತೆ, ಓವರಾಲ್ ಎಲ್ಲ ಗಾಂಧಿ ಚೌಕ್ ಲಿಮಿಟ್ಸಲ್ಲಿ ಬಂದೋಬಸ್ತ್ ಇರೋದ್ರಿಂದ ಎಲ್ಲರಿಗೆ ಸೇಮ್ ಟೈಮ್ ಕಳಿಸಿರ್ತೀವಿ ನಾವು. ನಿಮ್ದು ಏನು ಮೇಜರ್ ಇರ್ತದಲ್ಲ ಆ ಟೈಮಲ್ಲಿ ಅವ್ರು ಎಲ್ಲೋ ಹೋಗಿರ್ತಾರೆ ನಮ್ಮ ಸಿಬ್ಬಂದಿಗಳು.
ಹೌದು,
ಅದಕ್ಕೆ ಆ ಏರಿಯಾದವರಿಗೆ ಈ ಟೈಮಿಗೆ ಅವ್ರು ಹೇಳಿದಾರ, ಮುಖಂಡರು ಹೇಳಿದಾರ, ಈ ಟೈಮಿಗೆ ನೀವು ಅಂದ್ರೆ ನಾವು ಸ್ವಲ್ಪ ಕಾನ್ಸಂಟ್ರೇಟ್ ಮಾಡ್ಲಿಕ್ಕೆ ಬರುತ್ತೆ.
ಆದ್ರೆ
ಲೀಡ್ದವ್ರ ಹತ್ರ ಕರೆಕ್ಟ್ ಮಾಡ್ತಾರೆ ಸರ್.
ಇದು ಯಾವ ಥರ ಇದೆ ಅಂತ ಹೇಳಿದ್ರೆ, ಬಕ್ರಿ ಹಬ್ಬ ಆ, ಜಲ್ದಿ ಮಾಡ್ಬೇಕನ್ನೋ ಒಂದು ಉದ್ದೇಶದಿಂದ ಕೆಲವೊಂದು ದೊಡ್ಡ ದೊಡ್ಡ ಮಸೀದಿ ಒಳಗೂ ಕಾರ್ಯಕ್ರಮ ಆಗುತ್ತೆ.
ನಮಾಜ್.
ಇದು ನಮಾಜ್ ಆಕೈತಿ. ಆನಂತರ ಮೊದಲು ಅಂತ ಹೇಳಿದ್ರೆ ರಂಜಾನ್ ಒಳಗೆ ಬರೀ ಈದ್ಗಾನಾಗ ಈದ್ಗಾನಾಗ ಮಾಡ್ತಾರೆ, ಮಸೂದಿಯಲ್ಲಿ ಮಾಡಲ್ಲ. ಆ ಇದು ಬಕ್ರಿ ಹಬ್ಬ ಏನೈತಿ ಜಲ್ದಿ ಮಾಡ್ಬೇಕನ್ನೋ ಒಂದು ಉದ್ದೇಶದಿಂದ ಏನೈತಿ, ಆ, ದೊಡ್ಡ ದೊಡ್ಡ ಮಸೀದಿಯಲ್ಲಿ ಇರ್ತಾವೆ.
ಬೆಳಗ್ಗೆ ಆರು ಗಂಟೆಯಿಂದನೇ ಚಾಲೂ ಆಗ್ತದೆ.
Morning early in the morning six O ಕ್ಲಾಕ್ಲಿಂದ start ಆಕೈತಿ.
ಹಾಂ.
ಕೆಲವೊಂದು ಮಸೀದಿ ಒಳಗೆ ಏನೈತಿ six o'clock, six thirty, seven o'clock. ಕೆಲವೊಬ್ರು ಏನೈತಿ ಸ್ವಲ್ಪ ಏಳಕ್ಕೆ ಮೈಗಳ್ತನ ಇದ್ದವರು ಒಂಬತ್ತು ಗಂಟೆಗೂ ಹೋಗ್ತಾರೆ. ಹೋದ ನಂತರ ಕಬ್ರಸ್ತಾನ, ಅದರ ನಂತರ ಕಬ್ರಸ್ತಾನ ಹೋಗ್ತಾರೆ. ಅದರ ನಂತರ ಏನೈತಿ ತಮ್ಮ ತಮ್ಮ ಕಾರ್ಯಕ್ರಮ, ತಮ್ಮ ತಮ್ಮ ಏನ ಅದು ಊಟ ಮಾಡೋದಿರ್ತೈತಿ, ತಮ್ಮ ತಮ್ಮ ಮನೆಯಲ್ಲಿ ಏನೈತಿ ಯಾರಿಗೂ ಧಾರ್ಮಿಕ ಆ, ಮನಸ್ತಾಪ ಆಗ್ಲಾರ್ದಂತ ಒಂದು ಆ, ಬಟ್ಟೆಯನ್ನು ಕಟ್ಟು ನಾವು ಇದು ಮಾಡ್ಕೊಂಡು ಯಾವುದೇ ಥರ ಯಾರಿಗೂ ತೊಂದರೆ ಬರ್ಲಾರ್ದಂಗೆ ನಾವು ನೋಡ್ಕೋತೇವೆ.
ಲಕ್ಕಿ
ಈಗ ಬೆಳಿಗ್ಗೆ ಆರು ಗಂಟೆಗೆ ನಿಮ್ಮದು ಪ್ರೇಯರ್ ಸ್ಟಾರ್ಟ್ ಆದರೆ ಪ್ರೇಯರ್ ಆದ ನಂತರ ಕಬ್ರಸ್ತಾನಕ್ಕೆ ಹೋಗ್ತದೆ.
ಇಷ್ಟು. ಎಸ್,
ಅದರ
ಟೋಟಲಿ ಒಂದು ಹತ್ತು ಗಂಟೆ, ಹತ್ತು ಹತ್ತುವರೆ ತನಕ ಇದು ಮುಗಿತೈತಿ.
ಲಾಸ್ಟ್ ಹನ್ನೊಂದು ಗಂಟೆ ತನಕ.
ಹಾಂ,
ಹನ್ನೊಂದು ಗಂಟೆವರೆಗೆ ಎಲ್ಲ ಮಸೀದಿಗಳಲ್ಲಿ
ಲಾಸ್ಟ್
ಮುಗೀತೈತಿ ಮುಗಿತೈತಿ.
ಪ್ರೇಯರ್ ಇದು ಆಗುತ್ತೆ.
ಲಾಸ್ಟ್ ಪ್ರೇಯರ್.
ಅದು ಕಬ್ರಸ್ತಾನ ಎರಡೂ ಮುಗಿತೈತ್ರಿ ಹನ್ನೊಂದು ಗಂಟೆ ತನಕ.
ಹನ್ನೊಂದು ಗಂಟೆ ಆದಮೇಲೆ ಎಲ್ಲ. ಅದರ ನಂತರ ಏನಿದೆ ಅವ್ರವ್ರ ಓನ್ ಆಗಿ ಅವ್ರವ್ರ.
ಹಾಂ, ಮನೆ ತಮ್ಮ ತಮ್ಮ ಮನೆಯಲ್ಲೇ ತಾವು ಇದು ಮಾಡ್ತಾರೆ.
ಈಗ ನೈಟು ಹಿಂದಿನ ದಿನ ನೈಟ್ ಏನಾದರೂ ಕಾರ್ಯಕ್ರಮ ಅದು ಏನಾದರೂ ಇರ್ತದೆ?
ಏ ಏನಿಲ್ಲ ಸರ್, ನೈಟ್ ಬರೀ ರಂಜಾನ್ ಒಳಗೆ ನೋಡೋದು.
ಯಾವುದೇ ಇರಲ್ಲ ಸರ್, ಇದ್ರೊಳಗೆ ಯಾವುದೇ ಥರ ಇರಲ್ಲ.
ನೈಟ್.
ಅದು ರಂಜಾನ್ ನೋಡ್ರಿ, ಈ ಸಲ ನಾಲ್ಕು ಗಂಟೆ ಮಟ್ಟ ಖರೀದಿ ಆಗಿದೆ ರಂಜಾನಲ್ಲಿ.
ಅದೇ ಅದೇ.
ಈ ಸಲ ಏನಾಯ್ತು, ಗಾಂಧಿ ಚೌಕಲ್ಲಿ ನಂದೇ ಇದೆ ಅಕೌಂಟ್.
ಹೌದು
ಬೆಳಿಗ್ಗೆ ಮೂರುವರೆಗೆ ಮೂರುವರೆಗೆ ಆದ್ರೂ ಕೂಡ ಮೂರುವರೆ ಮಟ್ಟ ಅಷ್ಟೆಲ್ಲ ಮಾಡಿದ್ರು ಕೂಡ ಮತ್ತೊಳೆ ಪ್ರೇಯರ್ ಮತ್ತೊಳೆ ಏಳು ಗಂಟೆ
ಹೌದು ಸರ್, ಹೌದು ಸರ್,
ಅದು ಅವಾಗ ಇಲ್ಲ, ಅದು
ಗಟ್ಟಲೆ ಅಲ್ಲೇ ಅಲ್ಲೇ
ಹೌದು.
ಅದಕ್ಕೆ ಕಾರಣನೂ ಇದೆ ಸರ್. ಉಪವಾಸ ಇರ್ತಾರೆ, ಹಗಲತ್ಲೆ ಮಾಡಕ್ ಆಗಲ್ಲ ಅಂತ ಹೇಳಿ ಉಪವಾಸ ಸಮಸ್ಯೆ ಇರೋದ್ರಿಂದ ರೋಜಾ ಬಿಡ್ಲಿಕ್ಕೆ ರಾತ್ರಿ ಏನೈತಿ ತರಾವಿ ಮುಗಿಸ್ಕೊಂಡ್ ಕೇಸಿ ಆನಂತರ ನಾಲ್ಕಿಗೆ ಹೋಗ್ತಾರೆ.
ಅದು ಯಾಕಾಯ್ತಂದ್ರೆ ಸರ್, ಒಂದು ಒಂದು ರೋಜಾ ಕಡಿಮೆ ಆಯ್ತಲ್ಲ ಸರ್.
ಹಾ, ಒಂದಿನ
ತರ್ಟಿ ಆಗಿಲ್ಲ, ತರ್ಟಿ ಆಯ್ತಂದ್ರೆ ಏಕ್ದಮ್ ಇವತ್ತಾಗ್ತದೆ ಸರ್, ಅದು ಗಡಬಡಿ ಆಗ್ತದೆ.
ಟ್ವೆಂಟಿ ನೈನ್
ಪ್ರಿಪ್ರೇಷನ್ ಅಂದ್ರೆ ತರ್ಟಿ ಮೂವತ್ತನೇ ದಿನಕ್ಕೆ ಅಡ್ವಾನ್ಸ್ ಆಗಿ ಆಗಿದ್ದಕ್ಕೆ ಸ್ವಲ್ಪ ಸಮಸ್ಯೆ ಆಗಿದೆ.
ಹಾ, ಒಂದ್ ಕಮ್ಮಿ ಒಂದ್. ಹಾ, ಆ ಥರ ಆಗತ್ತೆ.
ಬಿಫೋರ್ ಆತ.
ಆರನೇ ತಾರೀಕಿಗೆ ನೈಟ್ ಅಂತೂ ಆ ರೀತಿ ಏನು ರಂಜಾನ್ ಹಾಗೆ ಏನು
ಏ ಏನಿಲ್ಲ ಸರ್, ಏನಿಲ್ಲ.
ಇಲ್ಲ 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 ಇಲ್ಲ.
ಇರಲಿಲ್ಲ.
ಮಾತಾಡ್ತಾರೆ.
ಮತ್ತು ನಾಳೆ ಅಲ್ಲೇ ಇರ್ತಿದ್ರೆ ಆರ್ ಸಿ ಬಿ ಮ್ಯಾಚ್ ಅದ ಹೆಂಗು ಅಪಾಯಿಂಟ್ಮೆಂಟ್ ಕೊಟ್ಟು ನಮಗೆ.
ನೋಡೋಣ ಈಗ ಇದ್ರೊಳಗಡೆ ನಿಮಿತ್ತವಾಗಿ ನಾವು ಸಭೆಯನ್ನು ಕರೆದಿದ್ದೇವಲ್ಲ. ಸೊ ಇವತ್ತು ಆರ್ ಸಿ ಬಿ ಮ್ಯಾಚ್ ಇದೆ, ಅದು ನಾಳೆ ಮುಂದೆ ಆರು ಅಥವಾ ಏಳನೇ ತಾರೀಕು ಕಂಟಿನ್ಯೂಷನಾಗಿ ಆಗುತ್ತೆ. ನೀವು ಆರನೇ ತಾರೀಕಿಗೆ ನೈಟೇ ನಮ್ಮ ಸಿಬ್ಬಂದಿ ಎಲ್ಲ ಬಂದೋಬಸ್ತು ಇದ್ರ ಸಲುವಾಗಿ ನಾವು ಮಾಡ್ಕೊತೀವಿ. ಸೊ ಆ್ಯಸ್ ಯೂಸ್ವಲ್ ಮಾರ್ನಿಂಗ್ ಏಳನೇ ತಾರೀಕಿಗೆ ತಾವು ಹೇಳಿದ ಪ್ರಕಾರ ಆರು ಗಂಟೆಗೆ ಪ್ರೇಯರ್ ಎಲ್ಲವೂ ನೀವೆಲ್ಲ ಪ್ರೇಯರ್ ಮಾಡ್ಕೊಂಡ ನಂತರ ಹೊಳ್ಳಿ ನೆಕ್ಸ್ಟ್ ಏನಿದೆ ಕಬ್ರಸ್ತಾನ ವಿಸಿಟಿಗೆ ಹೋಗೋದು ಕಾರ್ಯಕ್ರಮಗಳು ಇದಾವೆ. ಸೊ ಇದನ್ನು ಬಿಟ್ಟು ಕೇಸಿ ಬೇರೆ ಯಾವುದೂ ಕೂಡ ಇಷ್ಟು ದಿನ ಆದರೂ ಕೂಡ ತಾವೆಲ್ಲವೂ ಮಾಡ್ಕೊಂಡು ಬಂದಿದ್ದೀರಿ. ಯಾಕಂದ್ರೆ ನಾನು ರಂಜಾನ್ ಹಬ್ಬದಲ್ಲಿ ನೋಡಿದ್ದೀನಲ್ಲ, ಸೊ ತಮ್ಮ ಪ್ರಿಪ್ರೇಷನ್ ಆಗಿರಲಿ ಅಥವಾ ಬೇರೆ ಯಾವುದೇ ಇದು ಆಗಲಿ, ಸೊ ಎಲ್ಲವೂ ಕೂಡ ಚೆನ್ನಾಗಿ ಆಗಿದೆ. ಸ್ವಲ್ಪ ಇನ್ನೊಂದು ಏನಂದರೆ, ಒಂದೊಂದು ಕಡೆ ಲಾಸ್ಟ್ ಟೈಮ್ ರಂಜಾನ್ ಹಬ್ಬದಲ್ಲಿ ಈದ್ಗಾ ಇದರಲ್ಲಿ ಸ್ವಲ್ಪ ಲೈಟಿನ ವ್ಯವಸ್ಥೆ ಇದು ಮಾಡ್ಕೊಂಡಿದ್ರು, ನೈಟ್ ವ್ಯವಸ್ಥೆ. ಸೊ ಈಗೆಲ್ಲ ಮಸೀದಿ ಅಂತಲ್ಲಿ ಪ್ರೇಯರ್ ಇದು ಆದರೆ ಎಲ್ಲ ಕಡೆಗೂ ಅರೇಂಜ್ಮೆಂಟ್ ಇರುತ್ತೆ. ಸ್ವಲ್ಪ ಏನಾದರೂ ಸಿ ಸಿ ಟಿ ವಿ ಮತ್ತು ಲೈಟಿನ ವ್ಯವಸ್ಥೆ, C C T V almost ಎಲ್ಲಿದ್ದಾವು ಸ್ವಲ್ಪ ವರ್ಕಿಂಗ್ ಕಂಡೀಷನ್ದಲ್ಲಿ ಅದಾವೆಲ್ಲ ಸ್ವಲ್ಪ ಕನ್ಫರ್ಮೇಷನ್ ಮಾಡ್ಕೊಡ್ರಿ. ಇನ್ನು ಉಳಿದಂತೆ ಲೈಟಿನ ವ್ಯವಸ್ಥೆ ಸ್ವಲ್ಪ ಕಂಪಲ್ಸರಿಯಾಗಿ ಇರಲಿ. ಅವತ್ತು ಹಿಂದಿನ ದಿನ ಆರನೇ ತಾರೀಕಿಗೆ ನೈಟ್ ಯಾರೇ ಬಂದರು ಅಥವಾ ಮಾರನೇ ದಿನ ಬೆಳಿಗ್ಗೆ ಯಾರೇ ಬಂದರೂ ಕೂಡ ಕಂಪಲ್ಸರಿಯಾಗಿ ಒಳಗಡೆ ಎಲ್ಲವೂ ಕೂಡ ನಿಮ್ಮ ಪ್ರಿಮೈಸಸಲ್ಲಿ ಏನೇ ಬಂದು ಇದು ಆದರೂ ಕೂಡ ಸೊ ಕ್ಲಿಯರ್ ಆಗಿ ಒಂದು ವಿಸಿಬಿಲ್ ಇತ್ತಂದ್ರೆ ಅದು ನಮ್ಗೆ ಅನುಕೂಲ ಆಗುತ್ತೆ. ಇನ್ನು ಉಳಿದಂತೆ ತಮ್ಮ ಹಬ್ಬದ ಇದರಲ್ಲಿ ಎಲ್ಲವೂ ಕೂಡ ಹಬ್ಬದಲ್ಲಿ ಹೇಳಿದಂಗೆ ಎಲ್ಲರೂ ಕೂಡ ಸಹಕಾರ ಕೊಟ್ಟಿದ್ರಿ. ಈ ಹಬ್ಬದಲ್ಲಿ ಕೂಡ ನಮ್ಮಿಂದನೂ ನಾವು ಕೂಡ ಸಹಕಾರ ಕೊಡ್ತೇವೆ. ಸೊ ಎಲ್ಲರೂ ಕೂಡ ಬಿಜಾಪುರ ನಗರ ಅಥವಾ ನಮ್ಮ ಜಿಲ್ಲೆ ಹೆಂಗಿದೆ ಅನ್ನೋದು ಎಲ್ಲರಿಗೂ ಗೊತ್ತು. ಸೊ ಅದರದ್ದು ಮುನ್ನೆಲೆಯಾಗಿ ಅದು ಹಾಗೇ ಹೋಗ್ತಾ ಇರಬೇಕು. ಸೊ ತಾವು ಹಿರಿಯರು ಈಗ ನಾವು ಮೀಟಿಂಗ್ ಹತ್ರಕ್ಕೆ ಸೇರಿದಾಗ ಈಗ ಬಂದಿದ್ರಲ್ಲ, ಈಗ ನೀವು ನಿಮ್ಮ ನಿಮ್ಮ ಏರಿಯಾದಲ್ಲಿ ನೀವೇ ನೇತೃತ್ವ ವಹಿಸ್ಕೊಂಡು ಏನೇ ಸಣ್ಣ ಪುಟ್ಟ ಘಟನೆಗಳಾಗಲಿ ಅದನ್ನ ನೀವೇ ನಿಭಾಯಿಸೋದಂದ್ರೆ ನಮಗೂ ಒಂದು ಇಂಟಿಮೇಷನ್ ಕೊಡ್ರಿ, ತಾವು ಬರ್ರಿ. ಸೊ ಎಲ್ಲರೂ ಕೂಡಿ ಹಬ್ಬನೂ ಮಾಡೋಣ. ಹಬ್ಬದ ವಾತಾವರಣದಲ್ಲಿ ಯಾವುದೇ ರೀತಿಯಾದಂಥ ಅಹಿತಕರ ಘಟನೆಗಳು ಆಗದೆ ಅಂತ ಎಲ್ಲರೂ ಕೂಡ ಮಾಡೋಣ. ನಮ್ಮ ಇಲಾಖೆ ಸಹಕಾರವೂ ಇರುತ್ತೆ. ತಮ್ದು ಏನೇ ಬೇರೆ ಆ ದಿವಸ ಸಪ್ರೇಟಾಗಿ ಯಾವುದೇ ಇದು ಇದ್ರೂ ಕೂಡ ತಾವು ತಿಳಿಸ್ಬೋದು. ಇನ್ನು ಆರನೇ ತಾರೀಕು ಆರನೇ ತಾರೀಕು ಅವಾಗಿಂದ ಅವಾಗ ತಿಳಿಸಿದ್ರು ಕೂಡ ನಾವು ಕೂಡ ರೌಂಡ್ಸಲ್ಲಿ ಇರ್ತೇವೆ, ಅಡ್ವಾನ್ಸ್ ಆಗಿ ಹೇಳ್ಬೋದು. ಅದರಲ್ಲಿ ಇನ್ನೊಂದು ನಾಳೆ ಡಿ ಎಸ್ ಪಿ ಸಾಹೇಬರು ಕೂಡ ಮೀಟಿಂಗ್ ಇದೆ, ಇದೇ ಬಕ್ರೀದ್ ಹಬ್ಬದ್ದು ಪೀಸ್ ಕಮಿಟಿ ಮೀಟಿಂಗ್ ಚಿಂತನಾ ಹಾಲ್ದಲ್ಲಿ ಇದೆ. ಅಲ್ಲಿ ಕೂಡ ತಮ್ದು ಏನೇ ಇದು ಇದ್ರು ಕೂಡ ತಿಳಿಸ್ಬೋದು. ವಿಶೇಷವಾಗಿ ವಿಶೇಷವಾಗಿ ಯಾವುದೇ ನಾಲ್ಕು ಗಂಟೆಗೆ ಹಂಗೇನು ಚೇಂಜಸ್ ಇದ್ರು ಕೂಡ ತಮಗೆಲ್ಲರಿಗೂ ನಾವು ತಿಳಿಸ್ತೀವಿ.
ನಾಳೆ ಚಿಂತನೆ ಹಾಲ್.
ಡಿ ಎಸ್ ಪಿ ಸಾಹೇಬರು ಇದೆ ಮೀಟಿಂಗು, ಅಲ್ಲಿ ಕೂಡ ತಾವು ಬಂದು ಕೇಸಿ ಸಾಹೇಬರು ಕೂಡ ತಿಳಿಸ್ರಿ, ನಮಗೂ ತಿಳಿಸ್ರಿ. ಎಲ್ಲರ ಎಲ್ಲರ ಹತ್ರ ಕೂಡ ನಂಬರು ಕೂಡ ಇದೆ. ಸೊ ಏನೇ ವಿಶೇಷತೆ ಇದ್ರೂ ಕೂಡ ಒಂದು ಮಾಹಿತಿ ಕೊಡಿ ಅಡ್ವಾನ್ಸ್. ಸೊ ಇನ್ನು ಉಳಿದಂತೆ ಎಲ್ಲವೂ ಕೂಡ ಇವತ್ತೊಂದು ಇರ್ಬೋದು, ಇವತ್ತಿನ ಮ್ಯಾಚಿಂದು ಇರ್ಬೋದು, ಮುಂದೆ ಬಕ್ರೀದ್ ಹಬ್ಬದ್ದು ಇರ್ಬೋದು. ನಿಮ್ಮ ಏರಿಯಾದಲ್ಲಿ ಏನೇ ರೀತಿ ಯಾವುದೇ ರೀತಿಯಾದಂಥ ಒಂದು ಸಣ್ಣ ಘಟನೆ ದೊಡ್ಡದಾಗಿ ಬೆಳಿಲಕ್ಕೆ ಅವಕಾಶ ಮಾಡಿಕೊಡಕ್ಕೆ
ಮಾಡೋದು.
ಅದು ಚಿಕ್ಕದಿರಾಗ ನಮಗೂ ತಿಳಿಸಿ. ತಾವು ಕೂಡ ಅಲ್ಲೇ ಏನು ಮುಖಂಡರು ಇರ್ತಿರಲ್ಲ, ತಾವೊಂದು ಮಾತು ಹೇಳಿದ್ರೆ ತಮ್ಮದು ಕೂಡ ಮಾತು ಕೇಳ್ತಾ ಇರ್ತಾರೆ. ಸೊ ಅಂಥ ವಿಷಯನ, ಯಾಕಂದ್ರೆ ಹಬ್ಬದ ವಾತಾವರಣ ಹಬ್ಬದ ರೀತಿಯೇ ಆಚರಣೆ ಮಾಡೋಣ. ಹಬ್ಬ ಮಾಡೋದ್ರೊಳಗಡೆ ಬೇರೆ ಇದಕ್ಕೆ ತೊಂದರೆ ಮಾಡಿ, ಯಾರೋ ಒಬ್ಬರಿಗೆ ತೊಂದರೆ ಮಾಡಿ, ಎಲ್ಲರೂ ಕೂಡ ಹಬ್ಬ ಮಾಡೋಣ, ಎಲ್ಲರೂ ಕೂಡ ಏನು ಸಹಬಾಳ್ವೆಯಿಂದ ಬದುಕುವಂಥ ಒಂದು ಒಂದು ವ್ಯವಸ್ಥಿತವಾದಂಥ ಕ ನೇಚರನ್ನು ಕಲ್ಪಿಸೋಣ. ಸೊ ಇದನ್ನು ಬಿಟ್ಟು ಬೇರೆ ಏನು ಯಾವುದೇ ರೀತಿಯಾದಂಥ ವಿಷಯ ಇಲ್ಲ. ನಿಮ್ಮದು ಏನೇ ತೊಂದರೆ ಇದ್ರೂ ಕೂಡ ನಮ್ಗೆ ತಿಳಿಸ್ಬೋದು. ಬೇರೆ ಏನಾದರೂ ಯಾರಾದರೂ ಹಿಂಗೆ ರ್ಯಾಲಿ ಮಾಡೋದಾಗಲಿ ಅಥವಾ ಬೇರೆ ಏನೇ ಇದ್ದರೂ ಕೂಡ
ಏ ಏನಿರಂಗಿಲ್ಲ ಸರ್.
ಇದು ಆ್ಯಕ್ಟಿವಿಟಿ ಇರಲ್ಲ ಸರ್.
ಅಡ್ವಾನ್ಸ್ ಆಗಿ ನಾವು ತಿಳಿಸ್ತೀವಿ. ಈಗ ಆಲ್ರೆಡಿ ಎಲ್ಲರೂ ನಿಮ್ಮ ಮುಖಂಡರು ಹೇಳ್ಬಿಟ್ಟಿದಾರಲ್ಲ, ಬೆಳಿಗ್ಗೆ ಪ್ರೇಯರು, ಅದ ನಂತರ ಕಬ್ರಸ್ಥಾನಕ್ಕೆ ಹೋಗೋದು, ಅಲ್ಲಿ ಮತ್ತೆ ಸಪ್ರೇಟಾಗಿ ಎಲ್ಲರೂ ಕೂಡ ಅವ್ರವ್ರ ಓನ್
ಖಲಾಸ್.
ತಮ್ಮ ತಮ್ಮ ಇದ್ರಿಗೆ ಡಿಸ್ಟ್ರಿಬ್ಯೂಟ್ ಆಗಿಬಿಡ್ತಾರೆ ಅದು ಎಲ್ಲರೂ ಕೂಡ.
ವೈಯಕ್ತಿಕವಾಗಿ ಹಾಂ ಅಲ್ಲಿಂದ ಸಪ್ರೇಟಾಗಿ ಇದು ಮಾಡ್ಕೋತಾರೆ. ಸೊ ಇದನ್ನ ಬಿಟ್ಟು ಬೇರೆ ಇದ್ರೂ ಕೂಡ ನೀವು ತಿಳಿಸ್ಬೋದು. ಬೇರೆ ಏನಾದರೂ ಇದ್ರೆ ಹುಡುಗರದು, ಯುವಕರದು, ಯಾಕಂದ್ರೆ ಈಗ ಮುಖಂಡರಿದ್ದಾರ, ಈಗ ತಿಳಿಸ್ಬಿಡ್ರಿ. ಬೇರೆ ಏನೂ ಇಲ್ಲಲ್ಲ. ಓಕೆ, ನಾಳೆ ಡಿ ಎಸ್ ಪಿ ಸಾಹೇಬ್ರದ್ದು ಮೀಟಿಂಗ್ ಇದೆ. ತಮ್ಗೆ ಅನುಕೂಲಕ್ಕೆ ತಕ್ಕಂತೆ ಯಾರ್ಯಾರು ನಾಲ್ಕು ಗಂಟೆಗಿದೆ, ಆ ಟೈಮಿಂಗ್ ಚೇಂಜಸ್ ಆದರೂ ಕೂಡ ತಮ್ಗೆ ನಾವು ತಿಳಿಸ್ತೀವಿ. ಸೊ ನಾಲ್ಕು ಗಂಟೆಗೆ ಚಿಂತನಾ ಹಾಲ್ದಲ್ಲಿ ತಾವೆಲ್ಲರೂ ಹಾಜರಿರಿ. ನಮ್ಮ ಬಂಧು ಅಕ್ಬರ್ ಅಂದ್ರೆ ಅವ್ನು ಹೇಳ್ತಾನೆ ಯಾರ್ಯಾರಿಗೆ ಎಲ್ಲರೂ ಕೂಡ ಆಲ್ರೆಡಿ ನಾ ನಾನೇ ಈಗ ತಮ್ಗೆ ಹೇಳಿದಂಗೆ ಅದೇನೇ ಇದ್ರೂ ಕೂಡ ಅವರು ಕೂಡ ಮೆಸೇಜ್ ಹಾಕ್ತಾರೆ. ನಾಲ್ಕು ಗಂಟೆಗೆ ಚಿಂತನಾ ಹಾಲ್ದಲ್ಲಿದೆ, ಆ ಟೈಮಿಗೆ ಕರೆಕ್ಟಾಗಿ ಇರಿ. ಒಂದು ವೇಳೆ ಟೈಮಿಂಗ್ ಚೇಂಜಸ್ ಆದರೂ ಕೂಡ ನಾನು ಹೇಳ್ತೀನಿ.
Yes sir.
Thank you ಎಲ್ಲರಿಗೂ, ಧನ್ಯವಾದಗಳು. ಹಾಂ, ಎಲ್ಲರೂ ಬಂದಿದ್ದು ಧನ್ಯವಾದಗಳು. ನಾವು ಬಿಜಿ ಅದಾರ ಅಂತ ಹೇಳ್ತೀವಿ ಸ್ವಲ್ಪ ಎಲ್ಲರೂ ಅವರು ಬಂದು ಅವ್ರದ್ದು ಐತೆ ಅವ್ರು.